ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನೋಡಿ ದೋಸೆಗೆ ಅಕ್ಕಿ ನೆನ್ಸೋಣ ಅಂತ ಹೋಗಿದ್ದೆ. ಅಕ್ಕಿಯಲ್ಲಿ ಒಂದೊಂದು ಕಪ್ಪು ಹುಳಗಳಾಗಿದೆ, ಅಂದರೆ ವಾಟೆ ಹುಳ ಅಂತ ಏನು ಹೇಳ್ತೀವಿ ಅದಾಗ್ಬಿಟ್ಟಿದೆ. ನಾನು ನೋಡ್ಕೊಂಡೇ ಇಲ್ಲ, ಏಕೆಂದರೆ ಸುಮಾರು ಒಂದು ಒನ್ ವೀಕ್ ಆಯಿತು, ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ. ಅದು ಕಪ್ಪು ಹುಳಗಳಾಗ್ಬಿಟ್ಟಿದೆ. ಅದಕ್ಕೆ ಇವತ್ತು ಅಡುಗೆ ಮಾಡೋ ಕೆಲಸ ಇಲ್ಲ, ಯಾಕೆಂದರೆ ರಾತ್ರಿ ಮೊಸಪ್ಪು ಮಾಡಿದ್ನಲ್ಲ ಅದೇ ಇದೆ, ಏಕೆಂದರೆ ಅದು ಮುಟ್ಟೇ ಇಲ್ಲ, ಮೊಸಪ್ಪು ಹಾಗೇ ಇದೆ. ಮತ್ತು ಉಪ್ಸಾರು ಕೂಡ ಮಾಡಿದ್ದೆ, ಉಪ್ಪು ಸಾಂಬಾರು ಸ್ವಲ್ಪ ಇದೆ, ಒಬ್ಬರ್ಯಾರಾದರೂ ತಿನ್ಬೋದು, ಅದಕ್ಕೋಸ್ಕರ ಇವಾಗ ಸಾಂಬಾರು ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ದೋಸೆಗೆ ನೆನ್ಸೋಣ, ತುಂಬ ದಿನ ಆಯಿತು ಅಂದ್ಬಿಟ್ಟು ಹೋದರೆ ನೋಡಿದರೆ ಇದು ಅಕ್ಕಿಯಲ್ಲಿ ಹುಳ ಆಗ್ಬಿಟ್ಟಿದೆ. ಎಷ್ಟು ಅಂದರೆ ತುಂಬ ಆಗಿದೆ, ನಾನು ಅಬ್ಸರ್ವೇ ಮಾಡಿಲ್ಲ, ನಿಮಗೆ ಕಾಣಿಸಲ್ಲ ಕಪ್ಪು ಹುಳ. ಅದಕ್ಕೆ ಇದನ್ನಾದರೂ ಕ್ಲೀನ್ ಮಾಡೋಣ ಅಂತೇಳಿ ಕ್ಲೀನ್ ಮಾಡೋಕ್ಕೆ ಕೂತಿದ್ದೀನಿ. ಟೈಮ್ ಬಂದು ಕರೆಕ್ಟಾಗಿ ಹನ್ನೊಂದು ಗಂಟೆ ಆಗಿದೆ. ಹಾಗೆ ಇವತ್ತು ಬೆಳಿಗ್ಗೆ ಕತ್ತೆಗಳು ಬಂದಿತ್ತು, ಸುಮಾರು ಒಂದು ಐದಾರು ಕತ್ತೆಗಳು ಬಂದಿತ್ತು. ಏನಕ್ಕೆ ಅಂದರೆ ಹಾಲು, ಕತ್ತೆ ಹಾಲು ಇದೆಯಲ್ಲ ಅದನ್ನು ತಗೊಳ್ಳಿ ಅಂತ ಹೇಳಿ ಮಾಮ ಕರ್ಬಿಟ್ಟು ನೋಡು ಕೌಶಿಕ್ ತಗೊಳ್ತೀಯ ಅಂತ ಕೇಳ್ತಾ ಇದ್ರು. ಅದಕ್ಕೆ ನಾನು ಹೇಳಿದೆ ಬೇಡ ಅಂತೇಳಿ, ಏಕೆಂದರೆ ಕತ್ತೆ ಹಾಲು ಬಂದು ತುಂಬ ರೇಟ್ ಇದೆ. ಅಂದರೆ ಒಂದು ಒಳ್ಳೆ ಅಂತ ಹೇಳ್ತೀವಲ್ಲ, ಯಾರಿಗೆಲ್ಲ ಗೊತ್ತು ಗೊತ್ತಿಲ್ಲ, ಒಳ್ಳೆ ಅಂತೇಳಿ ಸಿಗುತ್ತೆ, ಒಂದು ಇಷ್ಟೇ ಇಷ್ಟು ಅಗಲ ಇರುತ್ತೆ, ಅದು ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಇರುತ್ತೆ. ಅದರಲ್ಲಿ ಒಂದು ಒಳ್ಳೆಗೆ ಇಷ್ಟು ದುಡ್ಡು ಅಂತೇಳಿ ಅಲ್ಲೇ ಕರೆದು ಕೊಡ್ತಾರೆ ಹಾಲನ್ನ. ಅದೇ ತುಂಬ ರೇಟ್ ಇರುತ್ತೆ, ಬೇಡ ಅಂತ ಹೇಳಿದೆ. ಹಾಗೆ ಇನ್ನೊಂದೇನೆಂದರೆ ನಮ್ಮ ಅಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ನಮ್ಮ ಅಣ್ಣನಿಗೆಲ್ಲ ಕತ್ತೆ ಹಾಲು ಕುಡಿಸಿದ್ರಂತೆ, ಅದಕ್ಕೆ ಅವನು ಕತ್ತೆ ಥರನೇ, ಅಂದರೆ ಏನಂದರೆ ಮಂದ ಅಂತ, ಒಂಥರ ಯಾವುದ್ರಲ್ಲೂ ಆ್ಯಕ್ಟಿವ್ ಇರಲ್ಲ ಅಷ್ಟು, ಒಂಥರ ಮಂದ ಥರ ಇವನು ಅಂತ ಹೇಳ್ತಾ ಇರ್ತಾರೆ. ಏನಾದರೂ ಹೇಳಿದ್ರೆ ಕತ್ತೆ ಹಾಲು ಕುಡ್ದವನಲ್ಲ ಅದಕ್ಕೆ ಕತ್ತೆ ಥರನೇ ಮಂದ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಬೇಡ ಕತ್ತೆ ಹಾಲೆಲ್ಲ ಅಂತ ಹೇಳ್ದೆ. ತು ಸುಮಾರು ಒಂದು ಐದಾರು ಬಂದಿತ್ತು ಕತ್ತೆಗಳು. ಹಾಗೆ ನೀವು ಮಾದಪ್ಪನ ಬೆಟ್ಟದಲ್ಲಿ ನೋಡಿರ್ಬೇಕು, ಅಲ್ಲೂ ಅಷ್ಟೇ ತುಂಬ ಕತ್ತೆಗಳೆಲ್ಲ ಉಂಟು, ಅಲ್ಲೆಲ್ಲ ಕಟ್ಟಾಕೊಂಡಿರ್ತಾರೆ. ಅಲ್ಲೂ ಅಷ್ಟೇ ನೀವು ಮಕ್ಳಿಗೇನಾದರೂ ಕುಡಿಸ್ತೀನಿ ಅಂದರೆ ಅಲ್ಲೂ ಕೂಡ ಸಿಗುತ್ತೆ, ಒಂದು ಒಳ್ಳೆಗೆ ಇಷ್ಟು ದುಡ್ಡು ಅಂತ ಇದೆ, ಎಷ್ಟು ಅಂತ ಗೊತ್ತಿಲ್ಲ, ರೇಟ್ ಎಲ್ಲ ನಾನು ಕೇಳಿಲ್ಲ, ಆದರೆ ಅಲ್ಲೂ ಕೂಡ ಸಿಗುತ್ತೆ ಕತ್ತೆ ಹಾಲು.
ಒಳ್ಳೆಯದು ಅಂತ ಹೇಳ್ತಾರೆ ಒಬ್ಬೊಬ್ಬರು, ಕತ್ತೆ ಹಾಲು ಕುಡಿಸಿದ್ರೆ ಮಕ್ಳಿಗೆ ಒಳ್ಳೆಯದು ಅಂತ. ಅಷ್ಟು ರೇಟೆಲ್ಲ ಕೊಟ್ಟು ಕುಡಿಸೋ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನಾನು ತೊಗೊಂಡಿಲ್ಲ ಅಷ್ಟೆ. ಓಕೆ ಫ್ರೆಂಡ್ಸ್, ನಿನ್ನೆ ಎಲ್ಲ ಸಿರಿಧಾನ್ಯಗಳೆಲ್ಲ ಕ್ಲೀನ್ ಮಾಡೋದಾಯಿತು. ಇವತ್ತೆಲ್ಲ ಅಕ್ಕಿನ ಕ್ಲೀನ್ ಮಾಡಿಬಿಡ್ತೀನಿ, ಮತ್ತು ಏನು ಕೆಲಸನೂ ಇಲ್ಲ. ಈ ಕೆಲಸನಾದರೂ ಆಗಲಿ. ನಾನು ದೋಸೆಗೆ ಏನಾದರೂ ನೆನ್ಸೋಕ್ಕೆ ಹೋಗ್ಲಿಲ್ಲ ಅಂದಿದ್ರೆ ನನಗೆ ಇದು ಹುಳ ಆಗಿದೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಇದೇನಂದರೆ ಕ್ಲೀನ್ ಮಾಡಿಬಿಟ್ಟು ಹುಳಗಳೇನಂದ್ರೆ ಆ ಕಡೆ ಈ ಕಡೆ ಹರ್ಕೊಂಡು ಹೋಗ್ತಾ ಇರುತ್ತೆ. ಕ್ಲೀನ್ ಮಾಡಿಬಿಟ್ಟು ಅಲ್ಲೇ ಕಸ ಎಲ್ಲ ಗುಡಿಸ್ಬಿಟ್ಟು ತೆಗ್ದ್ಬಿಡ್ಬೇಕು, ಇಲ್ಲಾಂದ್ರೆ ಹುಳಗಳು ತುಂಬ ದೂರ ಹೋಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈ ವಾಟೆ ಹುಳ ಏನಂದರೆ ತೊಳಿಬೇಕಾದ್ರೂ ತೇಲುತ್ತೆ ಮೇಲೆ, ಒಂದೊಂದು ತೇಲುತ್ತೆ, ಒಂದೊಂದು ತೇಲೋದಿಲ್ಲ ಅಷ್ಟೆ. ಆಮೇಲೆ ಬಿಸಿಲಿಗೆ ಏನಾದರೂ ಹಾಕಿ ನೀವು ಹೋಗಲ್ಲ ವಾಟೆ ಹುಳಗಳು, ನೆರಳಲ್ಲೇ ಇರುತ್ತೆ. ಓಕೆ, ಆಮೇಲೆ ಸಿಗ್ತೀನಿ. ಇಲ್ಲಿ ನೋಡಿ, ಎಕ್ಕಿಯಲ್ಲಿ ನಿಮಗೆ ಕಾಣಿಸ್ತಿದೆಯಾ ವಾಟೆ ಹುಳಗಳು? ಸೈಡಲ್ಲೆಲ್ಲ ಇಲ್ಲೆಲ್ಲ ನೋಡಿ, ಅದೆಲ್ಲ ಹುಳಗಳು. ಅದಕ್ಕೆ ಕ್ಲೀನ್ ಮಾಡಿಬಿಡ್ತೀನಿ. ನಾನು ಇಲ್ಲಿ ಹೇರ್ ಬ್ಯಾಂಡೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಏನಂದರೆ ಸ್ನಾನಕ್ಕೆಲ್ಲ ಹೋಗ್ತೀವಲ್ಲ, ಆ ಟೈಮಲ್ಲಿ ಹೇರ್ ಬ್ಯಾಂಡ್ನೆಲ್ಲ ಬಿಚ್ಚೋದು, ಅಲ್ಲೇ ಒಂದು ಕಡೆ ಇಟ್ಬಿಡೋದು. ಅದು ಯಾವಾಗ ನೆನಪಾಗೋದು ಅಂದರೆ ಫುಲ್ಲು ಖಾಲಿ ಆಗಿಬಿಡುತ್ತೆ ನೋಡಿ. ಎಲ್ಲಿ ಇಲ್ಲಿ ಸುಮಾರು ಏಳರಿಂದ ಎಂಟು ಹೇರ್ ಬ್ಯಾಂಡ್ ಇದೆ, ಅದಷ್ಟು ಕೂಡ ಅಲ್ಲೇ ಇದೆ. ಅಂದರೆ ಡ್ರೆಸ್ಸಿಂಗ್ ಮಿರರ್ ಹತ್ರ ಇಲ್ಲ, ಒಂದು ಕೂಡ ಇಲ್ಲ. ಇವಾಗ ಅಂದರೆ ಒಂದು ಕೈಗೆ ಸಿಕ್ಕಲ್ವಲ್ಲ ಅಂಥ ಟೈಮಲ್ಲಿ ವಾ ಹೇರ್ ಬ್ಯಾಂಡೆಲ್ಲ ಅಲ್ಲೇ ಇದೆ ಅಂತೇಳಿ ಆವಾಗ ನಾನಿಲ್ಲಿ ಕ್ಲೀನ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಅಂದರೆ ಎಣ್ಣೆ ಎಲ್ಲ ಆಗಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಸೋಪೆಲ್ಲ ಹಾಕ್ಬಿಟ್ಟು ಉಜ್ಜಿಬಿಟ್ಟು ತೊಳೆದು ಬಿಡೋಣ ಅಂತೇಳಿ ಅದನ್ನೆಲ್ಲ ಕ್ಲೀನ್ ಮಾ ಅಂದರೆ ಉಜ್ಜಿಬಿಟ್ಟು ಸ್ವಲ್ಪ ಅಂದರೆ ಸೋಪೆಲ್ಲ ಹಾಕ್ಬಿಟ್ಟು ಇಟ್ಬಿಡ್ತೀನಿ. ಆಮೇಲೆ ಅದನ್ನು ಉಜ್ಜಿಬಿಟ್ರೆ ನೀಟಾಗಿ ಹೋಗಿರುತ್ತೆ ಕೊಳೆ ಅಂತೇಳಿ. ಕೊಳೆ ಏನು ಇರಲ್ಲ ಅಲ್ಲಿ, ಆಯಿಲ್ ಇರುತ್ತೆ ಅಷ್ಟೇ. ಮತ್ತು ಒಂದು ಸರಿ ಯೂಸ್ ಮಾಡಿರ್ತೀನಿ, ಆವಾಗ ತೊಗೊಂಡೋಗಿ ಅಲ್ಲಿ ಹೇರ್ ಬ್ಯಾಂಡನ್ನ ಸ್ನಾನಕ್ಕೆ ಹೋಗೋ ಟೈಮಲ್ಲಿ ಅಲ್ಲಿ ಇಟ್ಬಿಟ್ಟಿರ್ತೀವಿ. ಫುಲ್ ಖಾಲಿ ಆದಾಗ ನೆನಪಾಗೋದು. ಹಾಗೆ ಹೇಗಿದ್ರೂ ಹೇರ್ ಬ್ಯಾಂಡೆಲ್ಲ ತೊಳಿತೀನಲ್ಲ, ಹಾಗೆ ಬಾಚಣಿಗೆಗಳು ಕೂಡ ತೊಳೆದು ಬಿಡೋಣ ಅಂತೇಳಿ ಇಲ್ಲಿ ತೊಳಿತಾ ಇದ್ದೀನಿ ಅಷ್ಟೇ. ಹಾಗೆ ಮೊದಲೆಲ್ಲ it hair band ಅಂದರೆ ರಬ್ಬರ್ ಅಂತ ಹೇಳ್ತೀವಿ ನೋಡಿ, ಎರಡು ಥರ ರಬ್ಬರ್ಗಳು ಬರ್ತಾಯಿತ್ತು. ಒಂದು ಡಿಸ್ಕೋ ರಬ್ಬರು, ಇನ್ನೊಂದು ಬಂದು ಹಿಟ್ ರಬ್ಬರ್ ಅಂತ ಹೇಳ್ತಿದ್ವಿ. ಹಿಟ್ ರಬ್ಬರ್ ಬಂದು ಅವಾಗೆಲ್ಲ ಮದುವೆ ಮನೆಗಳಲ್ಲಿ ಎಲೆ ಮತ್ತು ಅಂದರೆ ಎಲೆ ಮಧ್ಯದಲ್ಲಿ ಅಡಿಕೆನ ಇಟ್ಟು ಅದಕ್ಕೆ ಸುತ್ತಬಿಟ್ಟು ಎಲೆನ ಅಂದರೆ ಸರ್ಕಲ್ ಥರ ಸುತ್ತಬಿಟ್ಟು ಒಂದು ರಬ್ಬರ್ ಹಾಕ್ಬಿಟ್ಟು ಕೊಡ್ತಾಯಿದ್ರು. ಆ ಹೇರ್ ಬ್ಯಾಂಡು ಆ ಹೇರ್ ಬ್ಯಾಂಡ್ ಹೇಗೆ ಅಂದರೆ ಫುಲ್ಲು ಕೂದಲನ್ನೇ ಕಿತ್ಕೊಬರ್ತಾಯಿತ್ತು, ಆ ಥರ ಇರ್ತಾಯಿತ್ತು. ಅದನ್ನು ನಾವು ಒಂದೊಂದು ಸರಿ ಕೂದಲಿಗೆಲ್ಲ ಯೂಸ್ ಮಾಡ್ತಾಯಿದ್ವಿ. ಮತ್ತು ಇದು ಇನ್ನೊಂದು ಹೇರ್ ಬ್ಯಾಂಡ್ ಹೇಳಿದ್ನಲ್ಲ, ಅದು ಬಂದು ಒಂದು ನಾಲ್ಕಾಣಿ ಆವಾಗ ನಾವು ತೊಗೊಳ್ತಿದ್ವಲ್ಲ ಆ ಟೈಮಲ್ಲಿ ಒಂದು ನಾಲ್ಕಾಣಿ. ಅದಕ್ಕೋಸ್ಕರ ಇವ್ರು ಏನು ಮಾಡೋರು, ಮದುವೆ ಮನೆಗೆ ಹೋದರೆ ಈ ಥರ ರಬ್ಬರೆಲ್ಲ ಸಿಗ್ತಾಯಿತ್ತಲ್ಲ, ಅಂದರೆ ಎಲೆ ಜೊತೆ ಇರ್ತಿತ್ತಲ್ಲ, ಅದನ್ನು ತೆಗೆದು ಇಟ್ಕೊಳ್ತಿದ್ರು ಹಿಂಗೆ ಏರ್ ಬ್ಯಾಂಡೆಲ್ಲ ನಮ್ಮ ಕೂದಲಿಗೆ ಹಾಕೋದಕ್ಕೆ ಅಂಥೇಳಿ. ಅದೇನಾಗ್ತಾಯಿತ್ತು ಅಂದರೆ ಕೂದಲನ್ನೇ ಕಿತ್ಕೊಬರ್ತಾಯಿತ್ತು. ಇಲ್ಲಿ ನೋಡಿ ದೋಸೆಗೆ ನೆನೆಸಿದ್ದೀನಿ. ಹಾಗೆ ಇವಾಗ ವೆದರು ಸ್ವಲ್ಪ ಮೋಡ ಮಳೆ ಆ ಥರ ಇರೋದ್ರಿಂದ ಬೇಗ ಹುಳಿ ಬರಲ್ಲ ಅಂತ ಹೇಳ್ತೀವಲ್ಲ, ಅಂಥವರಿಗೆ ಒಂದು ಟಿಪ್ಸು. ನಾನು ಈಗ ಒಂದು ಎರಡು ಮೂರು ಬಾರಿಯಿಂದ ಬರ್ ಅಂದರೆ ಒಂದು ಎರಡು ಮೂರು ಸಾರಿಯಿಂದ ಬಳಸ್ತಾ ಇದ್ದೀನಿ ಇದನ್ನು. ಯಾವ ಥರ ಅಂದರೆ, ಇವಾಗ ಈ ಅಕ್ಕಿನ ನಾನು ಎರಡು ಬಾರಿ ತೊಳೆದು ಚೆಲ್ಲಿದ್ದೀನಿ. ಅದಾದಮೇಲೆ ಮತ್ತೆ ನೀರು ಹಾಕಿ ನೆನೆಸಿರೋದು. ಈ ನೀರೇನಿದೆ, ನಾವು ಈ ನೀರನ್ನ ಏನು ಮಾಡ್ಬಿಡ್ತೀವಿ, ಒಂದೊಂದು ಸರಿ ಚೆಲ್ಲಿಬಿಡ್ತೀವಿ. ಈ ನೀರನ್ನ ಚೆಲ್ಲೋ ಬದಲು ಇದನ್ನೇ ರುಬ್ಬಬೇಕಾದ್ರೆ ನಾವು ಈ ನೀರನ್ನ ಯೂಸ್ ಮಾಡಿಕೊಂಡು, ಅಂದರೆ ರುಬ್ಬಬೇಕಾದ್ರೆ ಸ್ವಲ್ಪ ನೀರು ಹಾಕ್ತೀವಲ್ಲ ರುಬ್ಬೋದಕ್ಕೆ, ಆವಾಗ ಈ ನೀರನ್ನ ಯೂಸ್ ಮಾಡ್ಕೊಂಡು ರುಬ್ಬಿದ್ರೆ ಬೇಗ ಹುಳಿ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಕೇಳಿದ್ದೀನಿ. ಅದಕ್ಕೆ ನಾನು ಸುಮಾರು ಒಂದು ಮೂರು ಟೈಮಿಂದ ಈ ಥರನೇ ಮಾಡ್ತಾ ಇರೋದು. ನೋಡಿ ಹುಳಿ ಚೆನ್ನಾಗಿ ಬರುತ್ತೆ ಆ ಥರ ದೋಸೆ ಇಡ್ಲಿ ಎಲ್ಲ ಮಾಡಿದ್ರೆ ಆ ಥರ ಮಾಡ್ಕೊಳ್ಳಿ. ಹಾಗೆ ಅದ್ರ ಜೊತೆಗೆ ಇನ್ನೊಂದು ಟಿಪ್ಸ್ ಏನಂದರೆ, ಅಂದರೆ ಸ್ವಲ್ಪ ನೀರನ್ನು ಬೆಚ್ಚಗೆ ಮಾಡಿಕೊಂಡು ಆ ನೀರನ್ನು ಕೂಡ ಈಗ ನಾವು ತಣ್ಣೀರು ಹಾಕಿ ರುಬ್ಬೋ ಬದಲು ಸ್ವಲ್ಪ ಬೆಚ್ಚಗಿರೋ ನೀರನ್ನ ಹಾಕ್ಕೊಂಡು ರುಬ್ಬಿದ್ರು ಕೂಡ ಬೇಗ ಅಂದರೆ ಚೆನ್ನಾಗಿ ಹುಳಿ ಬರುತ್ತೆ. ನಾಳೆಗೆ ದೋಸೆ ಇಡ್ಲಿ ಏನೇ ಮಾಡಿದ್ರೂ ಆವಾಗ ಆರಾಮಾಗಿ ಹಿಟ್ಟೇನಾಗಿರುತ್ತೆ, ಉಬ್ಬಬೇಕು ಅಂತ ಹೇಳ್ತೀವಿ. ಅಂದರೆ ಉಕ್ಕೋದು ಅಂದರೆ ಹಾಲು ಉಕ್ಕುತ್ತಲ್ಲ ಆ ಥರ ಸ್ವಲ್ಪ ಉಕ್ಕಬೇಕಲ್ಲ, ಆ ಥರ ಚೆನ್ನಾಗಿ ಹುಳಿ ಬರಬೇಕಂದ್ರೆ ಆ ರೀತಿ ಕೂಡ ಮಾಡ್ಬೋದು. ಇಲ್ಲ ಈ ಈ ನೀರನ್ನೇ ಯೂಸ್ ಮಾಡ್ಕೋಬೋದು. ನಿಮಗೆ ಯಾವುದು ಈಸಿ ಅನಿಸುತ್ತೆ ಅದನ್ನೇ ಮಾಡ್ಕೊಳ್ಳಿ. ನಾನು ತ್ರೀ ಟೈಮ್ಸಿಂದ ಈ ಥರನೇ ಮಾಡ್ತಾಯಿದ್ದೀನಿ. ಓಕೆ, ಚೆನ್ನಾಗಿ ಬರುತ್ತೆ. ಒಳ್ಳೆಯದು ಟಿಪ್ಸ್, ಒಳ್ಳೇದಿದೆ. ಓಕೆ, ಇವಾಗ ಅಕ್ಕಿನ ರುಬ್ಬೇಕು ನಾನು. ಹಾಗೆ ರುಬ್ಬಕ್ಕೆ ಅಂತ ಬಂದೆ. ಹಾಗೆ ಈ ಟಿಪ್ಸ್ನ ಶೇರ್ ಮಾಡೋಣ, ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತೇಳಿ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಅವಲಕ್ಕಿ ಮತ್ತು ಒಂದು ಬೌಲು ಸಬ್ಬಕ್ಕಿ ಅಂತ ಏನು ಹೇಳ್ತೀವಿ ಅದನ್ನು ನೆನೆಸಿಟ್ಟಿದ್ದೀನಿ. ಇದನ್ನು ಅಷ್ಟೇ, ಈ ನೀರನ್ನು ಅಷ್ಟೇ ಒಂದು ಸ್ವಲ್ಪ ತೊಳೆದ್ಬಿಟ್ಟು ಚೆಲ್ಲಿದ್ದೀನಿ. ಈಗ ಈ ನೀರನ್ನು ಯೂಸ್ ಮಾಡಿಕೊಂಡು ರುಬ್ಬಕ್ಕೆ ಯೂಸ್ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಬೆಕ್ಕು ಅಲ್ಲಿ ಅಲ್ಲಿ ಇಟ್ಕೊ ಬಂದಿದೆ ನೋಡಿ, ದೊಡ್ಡದು, ಎಷ್ಟು ದಪ್ಪ ಇದೆ ನೋಡಿ.
ಹಿಡ್ಕೊಬಂದು ಇಲ್ಲಿ ಇಟ್ಕೊಂಡು ಆಟ ಆಡ್ತಿದೆ. ನಾನು ಏನೋ ಆಟ ಆಡ್ತಿದ್ದೆ. ಒಂದೊಂದ್ಸರಿ ಏನು ಮಾಡುತ್ತೆ ಅಂದರೆ ಮ್ಯಾಟ್ನೆಲ್ಲ ಎತ್ಕೊಂಡು ಸುತ್ಕೊಂಡೆಲ್ಲ ಆಟ ಆಡ್ತಾ ಇರುತ್ತೆ. ಆಮೇಲೆ ನೋಡಿದೆ ಅದು ಸ್ಮೆಲ್ ಮಾಡ್ತಾಯಿತ್ತು, ಅದು ಎಲ್ಲಿ ಈ ಥರ ಮಾಡ್ತಾ ಇರುತ್ತಲ್ಲ, ಅದು ಮ್ಯಾಟ್ ಕೆಳಗಡೆ ಹೋಗಿ ಸೇರಿಕೊಂಡಿದೆ, ಹುಡುಕ್ತಾ ಇದೆ ಇದು. ಆವಾಗ ಅಂದ್ಕೊಂಡೆ ಏನೋ ಹಿಡ್ಕೊಬಂದಿದೆ ಅಂತ. ನೋಡಿ ಇವಾಗ ಅದು ಕಾಣಿಸ್ತಾ ಇಲ್ಲ, ಅದಕ್ಕೆ ಈಗ ಸ್ಮೆಲ್ ಮಾಡ್ಕೊಂಡು ಅದನ್ನ ಹುಡ್ಕೋದು. ಆವಾಗ ಅದಕ್ಕೆ ಗೊತ್ತಾಗುತ್ತೆ, ಸ್ಮೆಲ್ ಮಾಡ್ಕೊಂಡು ಹೋದರೆ ಈ ಪ್ಲೇಸಲ್ಲೇ ಇದೆ ಅಂತ ಗೊತ್ತಾಗುತ್ತೆ. ಬೆಕ್ಕು ಹೇಗೆ ಸೇಮ್ ನಾಯಿ ಕೂಡ ಹಾಗೆ, ಬೆಕ್ಕು ಎಲ್ಲೆಲ್ಲಿ ಓಡಾಡಿರುತ್ತೆ ಅಲ್ಲಿ ಬಂದು ನಾಯಿ ಸ್ಮೆಲ್ ಮಾಡ್ತಾ ಇರುತ್ತೆ. ಅಂದರೆ ಇದೇ ರೀತಿಯೇ ಮೂಸ್ಕೊಂಡು ಮೂಸ್ಕೊಂಡು ಹೋಗುತ್ತೆ. ಆವಾಗ ಅದಕ್ಕೆ ಗೊತ್ತಾಗುತ್ತೆ, ಓ ಬೆಕ್ಕು ಈ ಜಾಗದಲ್ಲಿ ಇದೆ, ಈ ಜಾಗದಲ್ಲಿ ಓಡಾಡಿದೆ ಅಂತ ಗೊತ್ತಾಗುತ್ತೆ. ಅದೇ ಥರನೇ ಸೇಮ್ ಬೆಕ್ಕುಗಳು ಅಷ್ಟೇ, ನಾಯಿಗಳೇನಾದರೂ ಓಡಾಡಿದರೆ ಆ ಪ್ಲೇಸಲ್ಲಿ ಇದು ಸ್ಮೆಲ್ ಮಾಡಿ ಇಲ್ಲಿ ನಾಯಿ ಬಂದಿದೆ ಅಂತ ಇದಕ್ಕೆ ಗೊತ್ತಾಗುತ್ತೆ. ನೋಡಿ ಈ ಥರ ಹಿಡ್ಕೊ ಬರೋದು. ಅದಕ್ಕೆ ನಾನು ಯಾವಾಗಲೂ ನೋಡಿ ಬೆಡ್ರೂಮ್ ಡೋರು ಮತ್ತು ಕಿಚನ್ ಡೋರು ಎಲ್ಲ ಲಾಕ್ ಮಾಡಿರ್ತೀನಿ. ಈ ಥರ ಹಿಡ್ಕೊಬಂದು ಬೆಡ್ರೂಮಿಗೆ ತೊಗೊಂಡೋಗಿ ಬಿಟ್ಬಿಟ್ಟು ಅಲ್ಲಿ ಆಟ ತಿನ್ನಲ್ಲ ಇವು, ಸ್ವಲ್ಪ ಹೊತ್ತು ಆಟ ಆಡುತ್ತೆ ಮತ್ತೆ ಅಲ್ಲೇ ಬಿಸಾಕ್ಬಿಡುತ್ತೆ ನೋಡಿ. ಈ ಥರ ನಮ್ಮಮ್ಮ ಹೇಳ್ತಾರೆ ಹಾವು ಕೂಡ ಹಿಡ್ಕೊಬಂದ್ಬಿಡುತ್ತಂತೆ ಬೆಕ್ಕು ಅಂತ. ನನಗೆ ಗೊತ್ತಿಲ್ಲ ಆ ಥರ ಹಾವು, ಜಿರಳೆ ಮತ್ತು ಹಲ್ಲಿ ಎಷ್ಟು ಸ್ಟೆಪ್ ಹತ್ರ ಹಿಡ್ಕೊಬಂದು ಸಾಯಿಸಿರುತ್ತೆ ಅಂದರೆ ಒಂದು ದಿನಕ್ಕೆ ಒಂದು ನಾಲ್ಕು ಹಲ್ಲಿ ಜಿರಳೆ ತುಂಬ ಹಿಡ್ಕೊಬಂದು ಸಾಯಿಸೋದು, ಬಿಸಾಕೋದು ಅಷ್ಟೇ. ತಿನ್ನೋದೆಲ್ಲ ನಾನು ನೋಡಿಲ್ಲ, ಸಾಯಿಸೋದು ಜಾಸ್ತಿ. ಆಮೇಲೆ ನಾನು ದಿನ ಸ್ಟೆಪ್ನ ಗುಡಿಸ್ಲೇಬೇಕು. ನೋಡಿ ಎಷ್ಟು ಇದು ಮಾಡ್ತಿದ್ದೆ, ಇವಾಗ ಹೊರಗಡೆ ಓಡಿಸ್ಬಿಡ್ತೀನಿ, ಹೋಗಿ ಎತ್ಕೊಂಡೋಗಿ ಹಾಕ್ ಗುಮ್ಮಿ ಆ ಥರ. ಅದಕ್ಕೋಸ್ಕರ ಯಾವಾಗಲೂ ಲಾಕ್ ಮಾಡ್ದಾಗೆ ಇರ್ತೀನಿ ನಾನು. ತಗೊಬರೋದು ಅಳಿಲು, ಆ ಮರದಲ್ಲಿ ಎಷ್ಟೊಂದು ಅಳಿಲಿತ್ತು ಗೊತ್ತಾ. ಇವಾಗಲೂ ಅಷ್ಟೇ, ಅದೇನಾದರೂ ಸೌಂಡ್ ಮಾಡಿದರೆ ಅಲ್ಲೋಗ್ಬಿಟ್ಟು ಅಳಿಲ್ ಮರಿನೆಲ್ಲ ಹಿಡ್ಕೊಬಂದ್ಬಿಡುತ್ತೆ. ಹಿಡ್ಕೊಬಂದು ಸಾಯಿಸೋದು, ಅರ್ಧ ತಿನ್ನೋದು, ಅರ್ಧ ಒಂದು ಕಡೆ ಇಡೋದು ನಾಳೆ ತಿನ್ನೋದಕ್ಕೆ, ಆ ಥರ ಎಲ್ಲ ಮಾಡ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ನಾನು ನೋಡೇ ಇಲ್ಲ, ನಾನು ನೋಡಿದ್ದೆ ಇವಾಗ. ಅದರಿಂದ ಇವಳೊಬ್ಳು ಬಂದ್ಲು ಸುಂದ್ರಿ. ನೀನೇನು ಹಿಡ್ಕೊಬಂದೆ? ಹಾಂ, ಇವಳೇನು ಹಿಡ್ಕೊಬಂದಿಲ್ಲ, ಇವಳು ಹಿಡ್ಕೊಬರ್ತಾಳೆ, ಎಲ್ಲ ಹಿಡ್ಕೊಬರ್ತಾರೆ, ಅವಳೊಬ್ಳೇ ಏನಲ್ಲ, ಎಲ್ಲರೂ ಹಿಡ್ಕೊಬರ್ತಾರೆ. ಓಕೆ ನೋಡಿ ಇವಳು ಸ್ಮೆಲ್ ಮಾಡ್ತಾ ಇರೋದು. ಟೈಮ್ ಬಂದು ಇವಾಗ ನಾಲ್ಕು ಗಂಟೆ ಆಗ್ತಾಯಿದೆ. ಪೂಜೆ ಎಲ್ಲ ಮಾಡಿ ಬಂದೆ. ಹಾಗೆ ನಾನು ಹಾಕ್ಕೊಂಡಿದ್ದೀನಲ್ಲ ಇಯರಿಂಗ್ಸು, ಇದು ಏನೋ ನನಗೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತಾನೆ ಇಲ್ಲ, ಯಾಕೆಂದರೆ ಕಿವಿಯಲ್ಲಿ ಓಲೆನೇ ಹಾಕಿಲ್ವೇನೋ ಅನ್ನೋ ಫೀಲ್ ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ದೊಡ್ಡದಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಅದಕ್ಕೆ ಬೇರೆ ಇಯರಿಂಗ್ಸ್ ಹಾಕ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಅವತ್ತು ಹಬ್ಬದ ದಿನ ಹೋಗಬೇಕಾದ್ರೆ ಇದಿದೆಯಲ್ಲ, ಇದು ತೆಗೆದು ಬಿಚ್ಚಿಟ್ಟಿದ್ದೆ, ಬೇರೆದು ಹಾಕ್ಕೊಂಡಿದ್ದೆ. ಇದು ನೋಡಿ ತುಂಬ ದಿನ ಆಯಿತು, ಆದರೂ ಕಲ್ಲರೆಲ್ಲ ಶೇಡ್ ಏನಾಗಿಲ್ಲ. ಅದಕ್ಕೆ ಇದನ್ನು ಕೆಂಚಿ ಲಿಕ್ಕಿ ಯಾರಾದರೂ ಯೂಸ್ ಮಾಡ್ತಾರೆ. ಹಾಗೆ ಬೇರೆದು ಹಾಕ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಇದು ಏನಿದೆ, ಆ್ಯಪಲ್ ಇದೆಯಲ್ಲ, ಆ್ಯಪಲ್ ಥರದ್ದು, ಅದನ್ನು ಹಾಕ್ಕೊಳ್ಳೋಣ ಅಂತ. ಇದು ಅವತ್ತು ಅರ್ಜೆಂಟಿಗೆ ಬೇಕಾಗಿತ್ತು. ನಾನು ಮನೇಲಿ ಪಿಂಕು ಸ್ವೀಟಿ ಅವ್ರ ಹತ್ರ ಯಾವಾಗಲೂ ಇರುತ್ತೆ ಇದು, ಅಂದರೆ ಈ ಥರ ಚಿಕ್ಕ ಚಿಕ್ಕ ಇಯರಿಂಗ್ಸು. ಕೇಳಿದರೆ ಅವತ್ತು ಯಾರೂ ತೊಗೊಂಡೇ ಬಂದಿಲ್ಲ. ನಾನು ಅವತ್ತು ತೊಗೊಂಡೇ ಹೋಗಿಲ್ಲ. ಏನಕ್ಕೆ ಅಂದರೆ ಇವತ್ತು ಹೋಗ್ಬಿಟ್ಟು ನಾಳೆ ಬರೋದಲ್ವ, ಬೇಡ ಅಂತೇಳಿ ನಾನು ಕೂಡ ತೊಗೊಂಡೋಗಿಲ್ಲ. ನೋಡಿದರೆ ಅವ್ರ ಹತ್ರ ಕೂಡ ಇಲ್ಲ. ಆಮೇಲೆ ಏನು ಮಾಡಿದೆ, ಒಂದು ಅಂಗಡಿಗೆ ಹೋಗ್ಬಿಟ್ಟು ಅಲ್ಲಿ ತೊಗೊಂಡಿದ್ದು. ಬರೀ ಟೆನ್ ರುಪೀಸ್ ಅಷ್ಟೇ ಇದು. ಚೆನ್ನಾಗಿದೆ, ಆದರೆ ನನ್ನ ಕಿವಿಗೆ ಇದು ಏನಂತ ಹೇಳ್ತಾರೆ, ಅದು ಇನ್ನೂ ಸ್ವಲ್ಪ ದೊಡ್ಡದಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಬ್ಲ್ಯಾಕ್ ಅಲ್ವಾ ಇದು ನೋಡಿ, ಬ್ಲ್ಯಾಕ್ ಕಲರು. ಬ್ಲ್ಯಾಕ್ ಅಂದರೆ ನಂಗೆ ತುಂಬ ಇಷ್ಟ. ಅದರಲ್ಲೂ ಬ್ಲ್ಯಾಕ್ ಮತ್ತು ವೈಟ್ ಎರಡು ಮಿಕ್ಸ್ ಆಗಿದ್ರಂತೂ ಇನ್ನೂ ಇಷ್ಟನೇ. ಡ್ರೆಸ್ಗಳಲ್ಲಾಗಿರ್ಬೋದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಮತ್ತೆ ಅಲ್ಲಿ ಹೋಗ್ಬಿಟ್ಟು ಟೆನ್ ರುಪೀಸಿಗೆ ತೊಗೊಂಡ್ವೆ. ಮತ್ತು ಕ್ಯಾಶ್ ಇಲ್ಲ ಕೊಡೋದಕ್ಕೆ, ಗೂಗಲ್ ಪೇ ಅಥವಾ ಫೋನ್ಪೇ ಮಾಡೋಣ ಅಂದರೆ ಕ್ಯೂ ಆರ್ ಕೋಡ್ ಇದೆಯಲ್ಲ ಅದು ಕೂಡ ವರ್ಕ್ ಆಗ್ತಾಯಿಲ್ಲ. ಆಮೇಲೆ ಮೋಹನ್ ಮಾಮನ ಹತ್ರ ಹುಡುಕಿ ಆಮೇಲೆ ಸಿಕ್ತು. ಅವ್ರು ಹೇಳಿದ್ರು ಇದೆ ಮೇಡಮ್ ನಮ್ಮ ಹತ್ರ, ಆದರೆ ನಾನು ಏನಂದರೆ ಯಾರಾದರೂ ಚಿಲ್ಲರೆ ಎಲ್ಲ ಕೇಳೋಕ್ಕೆ ಬಂದಾಗ ಎಮರ್ಜೆನ್ಸಿಗೆ ಚೇಂಜ್ ಬೇಕೇ ಬೇಕು, ಅದಕ್ಕೆ ನಾನು ಕೊಡೋಕ್ಕೆ ಹೋಗಲ್ಲ ಮೇಡಮ್ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಆಮೇಲೆ ಚಿಲ್ಲರೆ ಎಲ್ಲ ಕೊಟ್ಬಿಟ್ಟು ನಾನು ಪರ್ಸ್ ತೊಗೊಂಡು ಹೋಗಿರ್ಲಿಲ್ಲ, ಯಾಕೆಂದರೆ ಅಲ್ಲಿಗೆ ಏನಕ್ಕೆ ಪರ್ಸು ಯೂಸ್ ಇಲ್ಲ ಅಂದ್ಬಿಟ್ಟು ಪರ್ಸ್ ತೊಗೊಂಡು ಹೋಗಿರಲಿಲ್ಲ. ಅದಕ್ಕೆ ನೋಡಿ ಇವಾಗ ಇಯರಿಂಗ್ಸ್ ಹಾಕಿದ್ದೀನಿ, ಕಾಣಿಸ್ತಾ ಇದೆ. ಇನ್ನೊಂದಿದೆ ನೋಡಿ, ಇದು ಇದು ಬರೀ ಸ್ಟೋನ್ ಇರೋದಲ್ವ, ಇದು ನೀನು ಯೂಸ್ ಮಾಡಲ್ಲ. ಇದು ಸೇಮು ಇದೇ ಥರನೇ ಬರುತ್ತೆ, ಇದೇ ಥರನೇ ಬರುತ್ತೆ. ಅದಕ್ಕೆ ಅದೇನು ಯೂಸ್ ಮಾಡೋಕ್ಕೆ ಹೋಗಲ್ಲ, ಅದನ್ನ ಹಾಗೆ ಇಟ್ಬಿಟ್ಟು ಮಕ್ಕಳಿಗೆ ಕೊಡ್ತೀನಿ, ಯಾರಾದರೂ ಯೂಸ್ ಮಾಡಲಿ. ಇದನ್ನು ಅಷ್ಟೇ ಸ್ವಲ್ಪ ದಿನ ಯೂಸ್ ಮಾಡಿಬಿಟ್ಟು ಮತ್ತು ಏಕೆಂದರೆ ತೊಗೊಂಡಿದ್ದೀನಲ್ಲ ವೇಸ್ಟ್ ಆಗಬಾರ್ದು ಅಂತೇಳಿ ಅಷ್ಟೇ ಯೂಸ್ ಮಾಡ್ತಿರೋದು. ನೋಡಿ ಇವಾಗ ಸ್ವಲ್ಪ ಓಲೆ ಹಾಕಿರೋ ಥರ ಕಾಣಿಸ್ತಾ ಇದೆ. ಓಕೆ, ಪೂಜೆ ಎಲ್ಲ ಆಯಿತು ನೋಡಿ, ಪೂಜೆ ಎಲ್ಲ ಮಾಡಿದ್ದೀನಿ. ನಿನ್ನೆ ಮಾಮಂಗೆ ಹೂವು ತೊಗೊಬನ್ನಿ ಅಂದರೆ ಅದೇನೋ ಹೂವು ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳಿದ್ರು. ಅಷ್ಟೊಂದೇನು ಅಂದರೆ ಸ್ವಲ್ಪ ಮಳೆ ಬರ್ತಾಯ್ತಂತೆ, ಸಣ್ಣ ಸಣ್ಣ ಹನಿ ಎಲ್ಲ ಇಡ್ತಾ ಇದೆ ಅಂತ ಹೇಳ್ಬಿಟ್ಟು ಯಾವುದೋ ಸುಮಾರಾಗಿರೋದು ತೊಗೊಂಡು ಬಂದರು. ಹೇಳಿದ್ರು ಫೋನ್ ಮಾಡಿಬಿಟ್ಟು ಈ ಥರ ಚೆನ್ನಾಗಿಲ್ಲ, ಏಕೆಂದರೆ ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ ಚೆನ್ನಾಗೇ ಇರೋದಿಲ್ಲ ಹೂವು ಅಂತೇಳಿ. ಅದಕ್ಕೆ ಮಳೆ ಬರ್ತಾ ಇದೆ, ನನಗೆ ಹುಡ್ಕೋಕ್ಕೆ ಟೈಮ್ ಇಲ್ಲ, ಟೈಮ್ ಬೇರೆ ಆಗಿದೆ, ಅದಕ್ಕೆ ಯಾವುದೋ ಸುಮಾರಾಗಿರೋದು ತೊಗೊಬರ್ತಿದ್ದೀನಿ ಅಂತ ಹೇಳಿದ್ರು. ಸರಿ ಆಯಿತು ತೊಗೊಬನ್ನಿ ಅಂತ ಹೇಳಿದೆ. ಅದಕ್ಕೆ ಹೂವು ಚೆನ್ನಾಗಿಲ್ಲ ಅಂತಲ್ಲ, ಚೆನ್ನಾಗಿದೆ, ಹೀಗೆ ಪುಟ್ ಪುಟಾಣಿದು, ಸ್ವಲ್ಪ ದೊಡ್ಡದಿಲ್ಲ ಹೂವು, ಸ್ವಲ್ಪ ಚಿಕ್ಕ ಚಿಕ್ಕದಿದೆ ಆ ಥರ. ಅದಕ್ಕೆ ಪರವಾಗಿಲ್ಲ ತೊಗೊಬನ್ನಿ, ಸದ್ಯಕ್ಕೆ ಹೂವು ಇದ್ದರೆ ಸಾಕು ಪೂಜೆಗೆ ಅಂತೇಳಿ ಹೇಳಿದ್ದೆ. ಅದಕ್ಕೆ ಇದು ಇಯರಿಂಗ್ಸ್ ಹೆಂಗೆ ಕಾಣಿಸ್ತಾ ಇದೆ, ನನಗೇನೋ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತಾನೆ ಇಲ್ಲ. ಓಕೆ, ಸ್ವಲ್ಪ ದಿನ ಯೂಸ್ ಮಾಡೋಣ. ಹಾಗೆ ಇವತ್ತು ಬ್ಲಾಕ್ ಟೀ ಮಾಡೋದಕ್ಕೆ ಲೆಮನ್ ಇಲ್ಲ, ಏನಾಗಿದೆ ಅಂದರೆ ಖಾಲಿಯಾಗಿಬಿಟ್ಟಿದೆ. ಅದಕ್ಕೆ ಹಾಗೆ ಬರೀ ನೀರು ಅದನ್ನೇ ಕಾಯಿಸ್ಬಿಟ್ಟು ಕುಡಿಯೋಣ ಅಂತೇಳಿ ಇಲ್ಲಿ ಕುಡಿತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಇವಾಗೆಲ್ಲ ಏನಂದರೆ ಸಾಯಂಕಾಲ ಆಗ್ತಾ ಇದ್ದಾಗೆ ಫುಲ್ಲು ಗಣೇಶಂದು ಹಾಡುಗಳಾಗ್ತಾರೆ. ಅಂದರೆ ಗಣೇಶನ ಕೂರಿಸಿದಲ್ಲ ಅಲ್ಲಿ ಸಾಂಗೆಲ್ಲ ಹಾಕ್ತಾ ಇರ್ತಾರೆ. ಬೆಳಿಗ್ಗೆ ಟೈಮಲ್ಲಿ ಹಾಕಲ್ಲ, ಒಂದು ಸಾಯಂಕಾಲ ಆಗುವಾಗ ಸ್ಟಾರ್ಟ್ ಮಾಡ್ತಾರೆ ಹಾಕೋದಕ್ಕೆ. ಹಾಗೆ ನಾವೂ ಮಳವಳ್ಳಿಯಲ್ಲಿ ಒಂದು ಮೂರು ವರ್ಷ ಗಣೇಶನೆಲ್ಲ ಕೂರಿಸಿದ್ವಿ. ಅದಾದಮೇಲೆ ಇವಾಗ ಒಂದು ಎರಡು ಮೂರು ವರ್ಷದಿಂದ ಗಣೇಶನ ಕೂರಿಸ್ತಾ ಇಲ್ಲ. ಯಾಕೆಂದರೆ ನಾವು ಎಲ್ಲ ಟೈಮಲ್ಲೂ ಅಂದರೆ ಎಲ್ಲ ಗೌರಿ ಹಬ್ಬದಲ್ಲೂ ಎಲ್ಲರೂ ಒಟ್ಟಿಗೆ ಸೇರೋದಿಲ್ಲ. ಒಂದು ವರ್ಷ ನಾನು ಹೋಗಿರ್ತೀನಿ, ಇಲ್ಲಾಂದರೆ ಮೈನಾ ಬಂದಿರಲ್ಲ, ಇನ್ನೊಂದು ವರ್ಷ ಚೈತ್ರ ಬಂದಿರಲ್ಲ, ಇನ್ನೊಂದು ವರ್ಷ ಯಾರಾದರೂ ಇಬ್ಬರು ಬಂದಿರಲ್ಲ. ಎಲ್ಲರೂ ಒಟ್ಟಿಗೆ ಸೇರೋದು ಅಂದರೆ ತುಂಬ ಕಷ್ಟ. ಅದಕ್ಕೋಸ್ಕರ ಒಂದು ಮೂರು ವರ್ಷ ಮಾತ್ರ ಚೈತ್ರ ಪ್ರವೀಣ ಎಲ್ಲ ಸೇರಿಕೊಂಡು ಗಣೇಶನ ಕೂರಿಸ್ಬೇಕು ಅಂತ ಒಂದು ಮೂರು ವರ್ಷ ಮಾತ್ರ ಕೂರಿಸಿದ್ರು. ಅಂದರೆ ಒಂದ್ಸರಿ ಇಟ್ಟ ಮೇಲೆ ಗಣೇಶನ ಮೂರು ಬಾರಿ ಕೂರಿಸ್ಬೇಕಂತೆ, ಆದ್ದರಿಂದ ಇಟ್ಟು ಕೂರಿಸಿ ಎಲ್ಲ ಆಯಿತು. ಇವಾಗ ಒಂದು ಮತ್ತೆ ಇವಾಗ ಒಂದು ಎರಡು ವರ್ಷದಿಂದ ಅಂದ್ಕೊಳ್ತೀನಿ, ಎರಡು ವರ್ಷದಿಂದ ಗಣೇಶನ ಕೂರಿಸ್ತಾ ಇಲ್ಲ. ಯಾಕೆಂದರೆ ಈ ಥರ ಪ್ರಾಬ್ಲಮ್ಮು, ಒಬ್ಬರು ಹೋದರೆ ಒಬ್ ಒಬ್ಬರು ಹೋಗಿರಲ್ಲ, ಇಲ್ಲಾಂದರೆ ಒಂದೊಂದ್ಸರಿ ಯಾರಿಗೂ ಹೋಗೋಕ್ಕಾಗಲ್ಲ, ಆಫೀಸು ಇರುತ್ತೆ ಅವರಿಗೆ, ಮೈನಂಗೇನೋ ಮಕ್ಕಳಿಗೆ ಸ್ಕೂಲು ಅಥವಾ ಆ ಟೈಮಿಗೆ ಎಕ್ಸಾಮ್ ಬೀಳೋದು, ಆ ಥರ ಎಲ್ಲ ಆಗ್ತಿರುತ್ತಲ್ಲ. ಅದಕ್ಕೆ ಆ ಥರ ಆಗಿಯೇ ಇವಾಗ ಎರಡು ವರ್ಷದಿಂದ ಕೂರಿಸ್ತಾ ಇಲ್ಲ. ಆ ಮೂರು ವರ್ಷ ಕೂರಿಸಿದ್ದೀವಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ವಿ ಅಷ್ಟೇ. ಇವಾಗ ಏನಿದ್ರು ಒಟ್ಟಿಗೆ ಸೇರೋದೇ ಕಷ್ಟ ಆಗ್ಬಿಟ್ಟಿದೆ. ಚಿಕ್ಕ ಮಕ್ಕಳೆಲ್ಲ ಇರಬೇಕಾದ್ರೆ, ಕೌಶಿ ಎಲ್ಲ ಚಿಕ್ಕವನು ಇರಬೇಕಾದ್ರೆ, ಅಂದರೆ L K G U K G ಅಥವಾ ಫಸ್ಟ್ ಸ್ಟ್ಯಾಂಡರ್ಡು ಈ ಥರ ಎಲ್ಲ ಇರುವಾಗ ನಮ್ಗೆ ಏನನ್ಸುತ್ತೆ ಅಂದರೆ, ಒಂದಿನ ರಜಾ ಹಾಕಿದ್ರು ಕೂಡ ನಡೆಯುತ್ತೆ. ಆಮೇಲೆ ಮಕ್ಕಳು ದೊಡ್ಡೋರಾಗ್ತಾ ಆಗ್ತಾ ಏನಾಗುತ್ತೆ, ನಾವು ಹೋಗೋದೇ ಕಡಿಮೆ ಆಗ್ಬಿಡುತ್ತೆ. ಇವಾಗ ನಾವು ಊರಿಗೆ ಹೋಗಿ ರಜಾದಲ್ಲಿ ಹೋಗಿದ್ದು, ಅದಾದಮೇಲೆ ಮತ್ತೆ ಹೋಗೇ ಇಲ್ಲ. ಹಾಗೆ ಇವಾಗ ಮತ್ತೆ ಇನ್ನು ಯಾವಾಗ ಹೋಗ್ತೀವಿ ಅಂತ ಗೊತ್ತಿಲ್ಲ. ಇನ್ನೇನಿದ್ರು ದಸರಾ ರಜಾದಲ್ಲಿ ಏನಾದರೂ ಹೋದರೆ ಒಂದೆರಡು ದಿನ ಇದ್ದು ಬರೋದು ಆ ಥರ. ಹಾಗೆ ದೊಡ್ಡ ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಒಟ್ಟಲ್ಲಿ ಹೋಗೋದು ಕಡಿಮೆ ಆಗಿಬಿಡುತ್ತೆ ಅಷ್ಟೆ. ನಾಯಿಗಳಲ್ಲಿ ಫುಲ್ಲು ಸೌಂಡ್ ಮಾಡ್ತಾಯಿದ್ರು ನಮ್ಮ ಬೆಕ್ಕಗಳು ಎರಡು ನೋಡಿ, ನಿಮಗೆ ಕಾಣಿಸ್ತಿದ್ಯಾ? ಫುಲ್ಲು ನೋಡ್ತಾ ಇದೆ. ಕೆಳಗಡೆದು ಕೆಳಗಡೆ ಒಂದು ಮಲಗಿದೆ, ಚೇರ್ ಮೇಲೆ ಒಂದು ಮಲ್ಕೊಂಡಿದೆ. ಯಾಕೆಂದರೆ ನಾಯಿಗಳು ಎಲ್ಲಾದರೂ ಸೌಂಡ್ ಮಾಡ್ತಾ ಇದೆ ಅಂದರೆ ಅದಕ್ಕೆ ಭಯ, ಎಲ್ಲ ಬರುತ್ತೇನೋ ಮತ್ತೆ ನೋಡೋದು ಈ ಥರ ಸೌಂಡೆಲ್ಲ ಆದರೆ. ಆದ್ರೂ ಇದು ಏನು ಮಾಡೋದು, ಗೇಟಿಂದ ಹೊರಗಡೆ ಹೋಗಿ ಆ ಸಂಪ್ ನೀರು ಹಾಕ್ಸ್ತೀವಿ ನೋಡಿ, ಆ ಹೋಲ್ ಬಿಟ್ಟಿದ್ದೀವಲ್ಲ, ಆ ಹೋಲ್ ಒಳಗಡೆ ಹೋಗಿ ಹೊರಗಡೆ ಅಲ್ಲೆಲ್ಲ ತಿರ್ಗಾಡ್ಕೊಂಡು ಪಕ್ಕದ ಮನೆ ಗೆಸ್ಟ್ ಹೌಸ್ಗೆ ಹೋಗುತ್ತೆ. ಅಲ್ಲಿ ಗೆಸ್ಟ್ ಹೌಸ್ ಇದೆಯಲ್ಲ, ಅಲ್ಲೋಗೋದು, ಅಲ್ಲೆಲ್ಲ ಆಟ ಆಡಿ ಬರೋದು. ಅಲ್ಲೇನಾದರೂ ನಾಯಿ ನೋಡಿದರೆ ಓಡ್ ಬಂದು ಆ ಗೂಡಿಂದ ಒಳಗಡೆ ಬಂದ್ಬಿಡುತ್ತೆ. ನಾನು ಅನ್ಕೋ ಕ ಮಾಮನ ಜೊತೆ ಹೇಳ್ತಾ ಇರ್ತೀನಿ, ನಾಯಿಗಳಲ್ಲೆಲ್ಲ ಓಡಾಡ್ತಾ ಇರುತ್ತೆ, ಇಷ್ಟು ದೊಡ್ಡದಾಗಿ ನಮ್ಮನೆ ಜಾಗ ಇದೆ ಕೆಳಗಡೆ ಎಲ್ಲ ಎಷ್ಟು ಆಟ ಆಡ್ಬೋದು. ಆದ್ರೂ ಇದು ಒಂದಲ್ಲ ಎಲ್ಲ ಹೋಗುತ್ತೆ, ಒಂದು ಬೆಕ್ಕೇನು ಅಲ್ಲ ನಾಲ್ಕು ಬೆಕ್ಕು ಹೋಗುತ್ತೆ. ಚರಂಡಿ ಒಳಗಡೆ ಅಲ್ಲೆಲ್ಲ ನಿಂತಿರುತ್ತೆ, ಗೆಸ್ಟ್ ಹೌಸ್ಗೆ ಹೋಗುತ್ತೆ, ಮತ್ತು ಇನ್ನೆಲ್ಲೆಲ್ಲ ಹೋಗುತ್ತೆ ಗೊತ್ತಿಲ್ಲ. ಆ ಥರ ಎಲ್ಲ ನಾಯಿ ಕೈ ಸಿಗಾಕೊಂಡ್ರಂತೂ ಕತೆ ಮುಗೀತು ಅಂತ ಹೇಳಿ. ಆದರೆ ಅದು ಅಭ್ಯಾಸ ಅಲ್ಲ, ಬೆಕ್ಕುಗಳಿಗೆ ಎಷ್ಟು ದಿನ ಅಂತ ಇಲ್ಲೇ ಇರೋಕ್ಕಾಗುತ್ತೆ, ಹೊರ್ಗಡೆನೂ ಕೂಡ ಸುತ್ತಾಡ್ಬೇಕಂತ ಅದಕ್ಕೂ ಅನಿಸುತ್ತೆ. ಹಿಂದೆ ಎಲ್ಲ ಹೋದರೆ ಅಷ್ಟೊಂದೇನು ಭಯ ಇಲ್ಲ, ಮುಂದೆ ನಮ್ಮ ರೋಡಿಂದ ಆ ಕಡೆಗೆ ಹೋಗಿದ್ರೆ ನಾಯೆಲ್ಲ ಓಡಾಡ್ತಿರ್ತಲ್ಲ, ಅದಕ್ಕೆ ಸ್ವಲ್ಪ ಭಯ ಅಷ್ಟೆ, ಸಾಯಿಸ್ಬಿಡುತ್ತೇನೋ ಹಿಡಿಯುತ್ತೇನೋ ಅಂತ. ಒಂದು ನಾಯಿ ಬಂದರೆ ಏನೂ ಸಾಯ್ಸೋಕ್ಕೋಗಲ್ಲ, ಒಂದು ಬಂದರೆ ಅದ್ರ ಪಾಡಿಗೆ ಅದು ಹೋಗ್ಬಿಡುತ್ತೆ. ಒಂದು ಎರಡು ಮೂರು ಇದ್ದರೆ ಅಟ್ಯಾಕ್ ಮಾಡಿಬಿಡುತ್ತೆ ಆ ಥರ. ಓಕೆ, ಇದು ಬಂದು ಒಂದು ಸಂಜೆ ಏಳು ಗಂಟೆ ಆ ಥರ ಟೈಮಲ್ಲಿ ಏನೋ ಸೌಂಡ್ ಆಗ್ತಾಯಿತ್ತು. ಅಂದರೆ ಗಣೇಶನ ಬಿಡಬೇಕಾದ್ರೆ ಯಾವ ಥರ ಸೌಂಡ್ ಆಗುತ್ತೆ ಆ ಥರ ಸೌಂಡ್ ಆಗ್ತಾಯಿತ್ತು. ನಾನು ಗಣೇಶನ ಆಗಲೇ ಇಷ್ಟು ಬೇಗ ಬಿಟ್ಬಿಡ್ತಾ ಇದ್ದಾರಾ ಅಂಥೇಳಿ ಬಂದೆ. ಬಂದು ನೋಡ್ತಾ ಇದ್ದೀನಿ, ಜನಗಳೆಲ್ಲ ಬರ್ತಾ ಇದ್ದಾರೆ, ಏನೂ ಕಾಣಿಸ್ತಾ ಇಲ್ಲ. ಆಮೇಲೆ ನೋಡಿದರೆ ಗಣೇಶನ ಬಿಡ್ಬೋದು ಅಂತ ಅಂದ್ಕೊಂಡು ಆಮೇಲೆ ಬಂದು ನಿಂತ್ಕೊಂಡೆ. ಆಮೇಲೆ ಬೆಕ್ಕುಗಳು ಅಂದರೆ ಆ ಸೌಂಡಿಗೆ ಏನಾಗುತ್ತೆ ಅಂದರೆ ಬೆಕ್ಕುಗಳೆಲ್ಲ ಹೆದರ್ಕೊಳ್ಳುತ್ತೆ. ಏನಂದರೆ ಆ ಡೋಲು, ಆ ಟಮಟೆ, ಆ ಥರ ಸೌಂಡ್ಗಳೆಲ್ಲ, ಮತ್ತು ಈ ಪಟಾಕಿ ಎಲ್ಲ ಹೊಡಿತಾರೆ ನೋಡಿ, ಆ ಥರ ಸೌಂಡೆಲ್ಲ ಮಾಡಿದರೆ ಬೆಕ್ಕುಗಳು ಫುಲ್ಲು ಹೆದ್ರುಕೊಂಡು ಮನೆ ಒಳಗಡೆ ಓಡಿ ಬರುತ್ತೆ. ಅದರಿಂದ ಅದೆಲ್ಲ ಆ ಕಡೆ ಈ ಕಡೆ ಒಂಥರ ಭಯಕ್ಕೆ ಸಡನ್ನಾಗಿ ಈ ಥರ ಸೌಂಡೆಲ್ಲ ಆಗ್ಬಿಟ್ಟಾಗ ಅದಕ್ಕೆ ಭಯ ಆಗಿಬಿಟ್ಟು ಓಡಿ ಬರ್ತಾಯಿತ್ತು. ಅಂದರೆ ಮನೆ ಒಳಗಡೆ ಹೋಗಿ ಕೂತ್ಕೊಳ್ಳೋಕ್ಕೆ, ಅಂದರೆ ಸೋಫಾ ಕೆಳಗಡೆ ಹೋಗಿ ಕೂತ್ಕೊಬಿಡುತ್ತೆ.
ಹೆದ್ರ್ಕೊಂಡು ಸೋಫಾ ಮೇಲೂ ಕೂರ್ ಸೋಫಾ ಮೇಲೂ ಕೂಡ ಕೂತ್ಕೊಳ್ಳಲ್ಲ ಆ ಥರ. ಆಮೇಲೆ ನಾನು ಸುಮಾರು ಹೊತ್ತು ಒಂದು ಹತ್ತು ನಿಮಿಷ ನಿಂತ್ಕೊಂಡಿದ್ದೆ, ಏನು ಆವಾಗಿಂದ ಸೌಂಡ್ ಆಗ್ತಾನೆ ಇದೆ, ಗಣೇಶನೂ ಇಲ್ಲ ಏನೂ ಇಲ್ಲ ಅಂತ. ಆಮೇಲೆ ನೋಡಿದರೆ ಗಣೇಶನ ನಾನು ನಿನ್ನೆ ವೀಡಿಯೋದಲ್ಲಿ ಹೇಳಿದ್ದೆ, ಅದು ಡೆಕೋರೇಷನ್ ಮಾಡ್ತಾಯಿದ್ರು ಅಂತ ಹೇಳಿದ್ನಲ್ಲ, ಅವರು ನಿನ್ನೆನೇ ತಂದಿಲ್ಲ ಗಣೇಶನ. ನೆಕ್ಸ್ಟ್ ಡೇ ಸಂಜೆ ಒಂದು ಏಳುವರೆ ಆ ಥರ ಟೈಮಲ್ಲಿ ಗಣೇಶನ ತೊಗೊಬಂದಿರೋದು. ಆಮೇಲೆ ಕೌಶಿ ಹೇಳ್ದ, ಅಮ್ಮ ಇಲ್ಲಮ್ಮ ನಿನ್ನೆ ಅವರು ಡೆಕೋರೇಷನ್ ಮಾಡಿದ್ರಲ್ಲ ಆ ಗಣೇಶನ ನಿನ್ನೆ ತಂದಿಲ್ಲ ಅವರು, ಡೆಕೋರೇಷನ್ ಎಲ್ಲ ಮಾಡಿ ಬಿಟ್ಟಿದ್ರು ಅಷ್ಟೇ. ಇವತ್ತು ಗಣೇಶನ ತರ್ತಾ ಇರೋದು. ತರಬೇಕಾದ್ರೆ ಈ ಥರ ಏನು ಗಣೇಶನ ಬಿಡಬೇಕಾದ್ರೆ ಯಾವ ಥರ ಸೌಂಡ್ ಮಾಡ್ತಾರೆ ಆ ಥರ ತರಬೇಕಾದ್ರೂ ಈ ಥರ ಸೌಂಡ್ ಮಾಡ್ತಾರೆ ಅಂತ ಹೇಳ್ದ. ಓ ಹೌದಾ, ನೋಡಿ ಜನಗಳೆಲ್ಲ ನಿಂತಿರೋದು ನೋಡಿಬಿಟ್ಟು ನಾನು ಗಣೇಶನ ಬಿಡ್ತಾ ಇದ್ದಾರೆ ಅಂತಲೇ ಅಂದ್ಕೊಂಡಿದ್ದಿದ್ದು. ಅದಾದಮೇಲೆ ಇದು ಬಂದು ನೈಟು ಮಲಗೋ ಟೈಮಲ್ಲಿ ಬೆಕ್ಕೆಲ್ಲ ಓಡಿಸ್ತಾ ಇದ್ದೆ. ಆ ಟೈಮಲ್ಲಿ ಚಂದ್ರ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತೇಳಿ ಅದೊಂದು ಸಣ್ಣ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಅಂದರೆ ಝೂಮ್ ಮಾಡಿದ್ರೆ ಅಷ್ಟು ಕ್ಲಾರಿಟಿ ಬರೋಲ್ಲ, ಈಗ ದೂರದಿಂದ ನೋಡಿದ್ರೆ ಸ್ವಲ್ಪ ಕ್ಲಾರಿಟಿ ಬರುತ್ತೆ ಅಷ್ಟೇ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ನೋಡಿ ಚಂದ್ರ ಚೆನ್ನಾಗಿ ಕಾಣಿಸ್ತಾ ಇದೆ, ಝೂಮ್ ಮಾಡಿದ್ರೆ ಒಂಥರ ಬ್ಲರ್ ಬ್ಲರ್ ಥರ ಕಾಣಿಸುತ್ತೆ ಅಷ್ಟೇ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.